ಹಲೋ ಎವ್ರಿವನ್, ಇದು ಸೋಮವಾರ ಮತ್ತು ಮಂಗಳವಾರದ 2 ಡೇಸ್ ಕಂಟಿನ್ಯೂಷನ್ಸ್ ವ್ಲಾಗ್ ಆಗಿರುತ್ತೆ. ಸೋಮವಾರ ಸಂಜೆ ಫಸ್ಟು ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಹೋಗಿದ್ವಿ. ಹಾಗೆಯೇ ಮನೆಗೂ ಕೂಡ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಬರ್ಬೇಕಾಗಿತ್ತು. ಇನ್ನು ಮಕ್ಕಳು ಫಸ್ಟು ಸ್ನ್ಯಾಕ್ಸ್ ತಿನ್ನೋಕೆ ಹೋಗೋಣ ಅಂತೇಳಿ ಹಠ ಮಾಡಿದ್ರು ಅಂತೇಳಿ ಫಸ್ಟು ಸ್ನ್ಯಾಕ್ಸ್ ಅಂದರೆ ಪಾನಿಪುರಿ, ಗೋಬಿ ಆ ಥರ ತಿನ್ನೋಕೆ ಹೋಗಿದ್ವಿ. ಅದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು. ತರಕಾರಿ ಯಾವುದು ಅಷ್ಟಾಗಿ ಫ್ರೆಶ್ ಇರಲಿಲ್ಲ. ಸೊ ಏನು ಬೇಕೋ ಇವಾಗ ಪ್ರೆಸೆಂಟ್ ಏನು ಬೇಕೋ ಅದನ್ನು ಮಾತ್ರ ತೊಗೊಂಡು ಹಾಗೆ ಹೂವು ಎಲ್ಲ ತೊಗೊಂಡು ಬಂದು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಿದ ತಕ್ಷಣ ಇನ್ನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಬಂದಿದ್ನಲ್ಲ, ಅದ್ರ ತೊಟ್ಟೆಲ್ಲ ಬಿಡಿಸ್ಬಿಟ್ಟು ಫ್ರಿಜ್ಜಿಗೆ ಎತ್ತಿಟ್ಟರೆ ಕ್ಲೀನಾಗಿರುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ನಾರ್ಮಲಾಗಿ ಸೋಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಬಾಕ್ಸು ಎಲ್ಲೋ ಇಟ್ಟಿರೋ ಕಾರಣ ನನಗೆ ಬಾಕ್ಸೇ ಸಿಗ್ತಿರಲಿಲ್ಲ. ಸರಿ, ಫೈನಲಾಗಿ ಇದರಲ್ಲೇ ಎತ್ತಿಟ್ಬಿಡೋಣ ಅಂತೇಳಿ, ಅಂದರೆ ಕವರಲ್ಲೇ ಎತ್ತಿಟ್ಬಿಡೋಣ ಅಂತೇಳಿ ಎತ್ತಿಟ್ಟೆ. ಹಾಗೆಯೇ ಇನ್ನೂ ಸ್ವಲ್ಪ ಅನ್ನಕ್ಕೆಲ್ಲ ಇಡಬೇಕಾಗಿತ್ತು. ಸ್ವಲ್ಪ ಅಂದರೆ ಸ್ನ್ಯಾಕ್ಸ್ ಎಲ್ಲ ತಿಂದು ಬಂದಿದ್ವಲ್ಲ, ಲೇಟಾಗಿ ಇಟ್ಟರೆ ಆಗುತ್ತೆ ಅಂತೇಳಿ ಸ್ವಲ್ಪ ಲೇಟಾಗಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ನಾನು ಪ್ರತಿ ಸರಿ ಅನ್ನಕ್ಕೆ ಇಡ್ಬೇಕಾದ್ರೆ ಒಂದು ಸ್ವಲ್ಪನಾದರೂ ಉಪ್ಪು ಹಾಕ್ತೀನಿ. ಯಾಕಂದರೆ ಹಾಗೆ ನಾರ್ಮಲಾಗಿ ಅನ್ನಕ್ಕೆ ಇಡಬಾರ್ದು, ಅದು ಬಂಜೆ ಅನ್ನ ಅಂತಾರೆ. ಹಾಗಾಗಿ ನಾನು ಪ್ರತಿ ಸಲನೂ ಅನ್ನ ಮಾಡೋ ಟೈಮಲ್ಲಿ ಸ್ವಲ್ಪನಾದರೂ ಕಲ್ಲುಪ್ಪು ಹಾಕ್ತೀನಿ. ಹಾಗೆಯೇ ಇದು ನೆಕ್ಸ್ಟ್ ಡೇ ಇನ್ನು ಮಂಗಳವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ದೇವ್ರ ಪೂಜೆ ಎಲ್ಲ ಮಾಡಿದೆ. ಹಾಗೆಯೇ ಇವತ್ತು ನಮ್ಮಮ್ಮ ರೊಟ್ಟಿ ಮತ್ತು ಮುಳಗಾಯಿ ಪಲ್ಯನ ಕೊಟ್ಟು ಕಳಿಸಿದ್ರು. ಇನ್ನು ಅದಾದಮೇಲೆ ನಾನಿಲ್ಲಿ ಮಟನ್ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಸಾರಿ, ಮಟನ್ ಸಾಂಬಾರಲ್ಲ, ಮಟನ್ ಗ್ರೇವಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದು. ಆದರೆ ಟರ್ನಾಗಿ ಮಟನ್ ಸಾಂಬಾರಾಯಿತು. ಏನಿಲ್ಲ, ನಾನಿಲ್ಲಿ 3 ಈರುಳ್ಳಿನ ತೊಗೊಂಡಿದ್ದೀನಿ. ಯಾಕೆಂದರೆ 1.5 kg mutton ಇರೋದ್ರಿಂದ ನಾನು 3 ಈರುಳ್ಳಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಹಾಗೆ ಶುಂಠಿ ಹಾಕಿರೋ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಅದಕ್ಕೆ ಸ್ವಲ್ಪ ಪುದೀನ, ಹಾಗೆ ಲವಂಗ, 2 ಟೊಮೆಟೊ ಕಾಯಿನ ಮತ್ತು ಸ್ವಲ್ಪ ಗೋಡಂಬಿನ ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ನಾನು ಫಸ್ಟಿಗೆ ಫ್ರೈಗೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದು. ಬಟ್ ಇದು ಒಂಥರ ಚೆನ್ನಾಗಿರುತ್ತೆ ಈ ಥರ ನಾಟಿ ಸ್ಟೈಲಲ್ಲಿ ಅಂತ ಹೇಳಿಬಿಟ್ಟು ಹಾಗೆಯೇ ಮತ್ತೆ ಇದನ್ನೇ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು. ಹಾಗೆಯೇ ಒಂದು ಕುಕ್ಕರ್ಗೆ ನಾನಿಲ್ಲಿ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿರುವಂಥ ಮಟನು, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ನಾನು ತುಂಬ ಹೊತ್ತು ಅಂದರೆ ಒಂದು 10ರಿಂದ 15 ನಿಮಿಷನಾದರೂ ಸುಂಡಿಸ್ಕೊತೀನಿ. ಅವಾಗ ಏನೇ ಹೊಲ್ಸು ವಾಸನೆ ಇದ್ದರೂ ಅವಾಗ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಹಾಗೆ ನಾನು ಆವಾಗಲೇ ನಾನೇನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಮಸಾಲ, ಅದನ್ನೆಲ್ಲ ರುಬ್ಬಿ ಇವಾಗ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಜಾಸ್ತಿನೇ ಹಾಕಿದ್ದೀನಿ. ಯಾಕಂದರೆ ನಮ್ಮನೇಲಿ ಕೆಲವೊಂದು ಸತಿ ಮಟನ್ ಸಾರಿಗೆ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತಾರೆ. ಹಾಗಾಗಿ ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಹಾಗೆ ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನಾನು ನೀರನ್ನ ತೊಗೊಂಡಿದ್ದೀನಿ. ಹಾಗೆಯೇ ಲಾಸ್ಟಲ್ಲಿ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಯಾಕಂದರೆ ಚರ್ಬಿನೇ ಇರುತ್ತಲ್ಲ, ಹಾಗಾಗಿ ಅದನ್ನು ನೋಡಿಕೊಂಡು ನಾನು ಸ್ವಲ್ಪ ಲಾಸ್ಟಲ್ಲಿ ಎಣ್ಣೆ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಕಾಯಿನ ಕೂಡ ಹಾಕ್ತಾಯಿದ್ದೀನಿ ರುಬ್ಬಿಟ್ಟು. ನಮ್ಮನೇಲಿ ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ ಮಟನ್ ಸಾಂಬಾರಿಗೆಲ್ಲ, ಹಾಗಾಗಿ ಅದಕ್ಕೆ ನಾನು ಸ್ವಲ್ಪನೇ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು 2-3 ವಿಷಲ್ನ ಹೊಡ್ಸ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಬಂದಿದೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು ನಿಜವಾಗ್ಲೂ. ಹಾಗೆ ನಮ್ಮಮ್ಮ ರೊಟ್ಟಿ ಕಟ್ಟು ಕಳಿಸಿದ್ರಲ್ಲ, ಅದೊಂದು 2 ರೊಟ್ಟಿ ಇತ್ತು ಅಂತ ಹೇಳ್ಬಿಟ್ಟು ರೊಟ್ಟಿನ ಜೊತೆಗೆ ತಿಂತಾಯಿದ್ದೀನಿ. ಹಾಗೆ ಇನ್ನು ಅಮ್ಮು ಬಂದು ಅವಳು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಟ್ಲು. ಹಾಗೆ ಇದಾಗಿತ್ತು ಇವತ್ತಿನ vlog. Thank you, see next vlog.